ಹಾಯ್, ಹಲೋ, ನಮಸ್ತೆ, welcome to Nandu's life Kannada. ಗುರುವಾರದ ಸಂಪೂರ್ಣವಾಗಿ ಬೆಳಗ್ಗೆಯಿಂದ ಸಂಜೆವರೆಗೂ ಏನೆಲ್ಲ ನಡೆಯುತ್ತೆ, ಏನೆಲ್ಲ ವ್ಲಾಗ್ ಇದೆ, ಇವತ್ತು ಎಷ್ಟೆಲ್ಲ ಕೆಲಸ ಇದೆ, ಯಾಕೆ ಇಷ್ಟು ಲೇಟಾಗಿ ಕೆಲಸ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಹಾಗೆ ಯಾಕಿಷ್ಟು ಸಪ್ಪಗಿದ್ದೀನಿ ಅಂತ ಹೇಳಿ ಈ ಫುಲ್ಲು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗಾಗುತ್ತೆ. ಐದು ಗಂಟೆ ಎದ್ದರೆ ಕೂಡ ಕಾಲು ಪೇಯ್ನ್ ತುಂಬಾ ಇದ್ದಿದ್ರಿಂದ ನನಗೆ ಬೇಗ ಸ್ಟಾರ್ಟ್ ಮಾಡೋಕ್ಕಾಗಿರಲಿಲ್ಲ ಕೆಲಸನ. ತುಂಬ ಹೊತ್ತು ವೆಯ್ಟ್ ಮಾಡಿ ಆಮೇಲೆ ಕೆಲಸನ ಸ್ಟಾರ್ಟ್ ಮಾಡಿದೆ. ಅದರಲ್ಲೂ ಮನೆ ಕಸ ಗುಡಿಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಟೀ ಕುಡ್ಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಬಿಟ್ಟೆ, ನನ್ನ ಕೈಯಲ್ಲಿ ಆಗಲಿಲ್ಲ. ಆಮೇಲೆ ಎದ್ದು ಗ್ಯಾಸೆಲ್ಲ ಕ್ಲೀನ್ ಮಾಡಿ ಹೋಗಿ, ಗ್ಯಾಸ್ ಕ್ಲೀನ್ ಮಾಡೋಷ್ಟ್ರೊಳಗಾಗಿ ನನಗೆ ಹೋಟೆಲ್ಗೆ ಟೈಮ್ ಆಯಿತು. ಇನ್ನು ಕರೆದ್ರು ಬಾ, ಹೋಟೆಲ್ಗೆ ಟೈಮ್ ಆಗುತ್ತೆ ಅಂತ. ಸಿಕ್ಸ್ ತರ್ಟಿ ಆಗಿಬಿಟ್ಟಿತ್ತು ಆಲ್ರೆಡಿ. ಇಬ್ಬರು ಹಾಗೆ ಮಾತಾಡಿಕೊಂಡು ಈರುಳ್ಳಿ, ನಾನು ಈರುಳ್ಳಿ ಕಟ್ ಮಾಡ್ತಿದ್ದೆ, ಅವರು ಟೊಮೆಟೊ ಕಟ್ ಮಾಡ್ತಾಯಿದ್ರು. ಹೀಗೆ ಇಬ್ಬರು ತುಂಬ ಮಾತಾಡಿಕೊಂಡು ಬೇಗ ಬೇಗ ಕಟ್ ಮಾಡ್ತಾಯಿದ್ದೆ. ಅವ್ರು ಆದರೂ ಹೇಳ್ತಾಯಿದ್ರು, ವಿಡಿಯೋ ಆನ್ ಆಗಿದ್ರಿಂದ ಲೈವ್ ಏನಾದರೂ ಜಾಯ್ನ್ ಆಗಿದೆಯಾ ಅಂತ. ಇಲ್ಲ, ನಾನು ಲೈವ್ ಏನು ಜಾಯ್ನ್ ಆಗಿಲ್ಲ, ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳಿ ಹಾಗೆ ಮಾತಾಡಿಕೊಂಡು ಅವ್ರ ಹತ್ರ ಇದು ಈರುಳ್ಳಿ ಎಲ್ಲ ಕಟ್ ಮಾಡಿ, ಅವರು ಟೊಮೆಟೊ ಕಟ್ ಮಾಡ್ಕೊಂಡು ಹೋಟೆಲ್ಗೆ. ನಮ್ಮದು ಡೈಲಿ ರೊಟೀನ್ ಆಗಿರುತ್ತೆ ಇದು. ಬೆಳಗ್ಗೆ ಇಲ್ಲ ನಾನು ಬೇಗನೆ ಕಟ್ ಮಾಡಿರ್ತೀನಿ, ಇಲ್ಲ ಅವರು ಕಟ್ ಮಾಡ್ತಾರಲ್ಲ, ಬೇರೆ ಏನೋ ಕೆಲಸ ಇರುತ್ತೆ. ಸೊ ಹಿಂಗೇನೋ ಒಂದು ಕೆಲಸ ಇರುತ್ತೆ ಇಬ್ರಿಗೂ. ಬಟ್ ಇಬ್ಬರೂ ಮಾಡಿದ್ರೆ ಬೇಗ ಬೇಗ ಮುಗಿಯುತ್ತೆ. ಸಿಂಗಲಾಗಿ ಮಾಡ್ಕೊತೀವಿ ಅಂದರೆ ಇನ್ನೂ ಸ್ವಲ್ಪ ಬೇಗ ಎದ್ದೇಳಬೇಕಾಗುತ್ತೆ, ಕಷ್ಟ ಕೂಡ ಆಗುತ್ತೆ. ಯಾಕಂದರೆ ಪೇಯ್ನ್ಗಳು ಸ್ಟಾರ್ಟ್ ಆಗಿಬಿಡುತ್ತೆ ಫಾಸ್ಟಾಗಿ. ಒಂದು ಐದು ನಿಮಿಷ ನಿಂತ್ಕೊಳ್ಳೋಕ್ಕೂ ಆಗದೆ ಫಾಸ್ಟ್ ಫಾಸ್ಟಾಗಿ ಮಾಡೋದ್ರಿಂದ ಬ್ಯಾಕ್ ಪೇಯ್ನ್ ಎಲ್ಲನೂ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಅವ್ರೇನೋ ಮರ್ತಿದ್ರು ಅಂದ್ಬಿಟ್ಟು ಅವ್ರು ಆಚೆ ಹೋಗಿ ತೊಗೊಂಬರಕ್ಕೆ ಹೋದರು. ಅಷ್ಟರೊಳಗಾಗಿ ನಾನು ಬೇಗ ಬೇಗ ಕಟ್ ಮಾಡೋಣ ಅಂತೇಳಿ ಇಲ್ಲೇ ಇದನ್ನೆಲ್ಲ ಕಟ್ ಮಾಡಿಬಿಟ್ಟು ಆಚೆ ಹೋಗಿ ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಒಣಮೆಣ್ಸಿನ್ಕಾಯಿ ಖಾರಕ್ಕೆ ಬೇಕಾಗಿತ್ತು ನನಗೆ. ಮೊಟ್ಟೆ ಖಾರ ಮತ್ತು ಮೊಟ್ಟೆ ದೋಸೆಗೆ, ಆಮ್ಲೆಟ್ಗೆ ಎಲ್ಲದಕ್ಕೂ ಹಾಕ್ತೀವಲ್ವ, ಅದಕ್ಕೆ ನಾನು ಬೇಗ ಒಣಮೆಣ್ಸಿನ್ಕಾಯಿ ಬಿಡಿಸ್ಕೊಳ್ಳೋಣ ಅಂತೇಳಿ ಒಣಮೆಣ್ಸಿನ್ಕಾಯಿ ಬಿಡಿಸ್ಕೊ ಬಿಡಿಸ್ಕೊಳ್ತಾ ಇದ್ದಂಗೆ ಕರೆಂಟ್ ಹೋಗ್ಬಿಡ್ತು. ಸೊ ನಾನು ಹೇಳಿದೆ, ಇಲ್ಲ ಏನು ಮಾಡೋಕ್ಕಾಗಲ್ಲ, ಕರೆಂಟ್ ಹೋಗಿದೆ, ಬೇಗನೆ ಹೋಗಿದೆ ಇವತ್ತು ಅಂತ ಹೇಳಿ ಅಷ್ಟರೊಳಗಾಗಿ ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಎರಡನ್ನೂ ಬಿಡಿಸಿ ಒಳಗಡೆ ಹೋಗಿ ಮನೆ ಸ್ವಲ್ಪ ಕಸ ಗುಡಿಸಿದ್ದೆಲ್ಲ ಆಗಿತ್ತು. ಸ್ವಲ್ಪ ಬೇಗ ಪಾತ್ರೆ ಉಜ್ಜಿ ಮನೆ ಒರ್ಸೋಣ ಅನ್ನೋಷ್ಟ್ರೊಳಗಾಗಿ ಕರೆಂಟ್ ಬಂದುಬಿಡ್ತು. ಆಮೇಲೆ ಬಂದು ಚಟ್ನಿ ಕೂಡ ರುಬ್ಬಬೇಕಾಯಿತು. ಸೊ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ಡೈಲಿ ವ್ಲಾಗ್ ಆಗಿದೆ ಇದು. ಡೈಲಿ ವ್ಲಾಗ್ ಕೂಡ ಮಾಡ್ತಾಯಿದ್ದೀನಿ ನಾನು. ಹಾಗೆಯೇ ನನ್ನ ಚಾನಲಲ್ಲಿ ನಾಲ್ಕರಿಂದ ಐದು ತಿಂಗಳಾಗಿದೆ ಮೋನೋ ಆನ್ ಆಗಿ. ಇನ್ನೂ ಕೂಡ ನಂದು ಏನು ಹೇಳ್ತಾ ಒಂದು ಪಿನ್ಗೆ ಕೂಡ ಅಪ್ಲಿಕೇಶನ್ ಹಾಕೋಕ್ಕಾಗ್ತಾಯಿಲ್ಲ ಗೂಗಲ್ ಪಿನ್ಗೆ, ಅಷ್ಟು ಬೇಜಾರಾಗ್ತಾಯಿದೆ ನನಗೆ. ವ್ಯೂಸ್ ತುಂಬಾ ಕಡಿಮೆ ಇದೆ. ದಯವಿಟ್ಟು ಪ್ರತಿಯೊಬ್ಬರು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ, ಇನ್ನಷ್ಟು ಎತ್ತರಕ್ಕೆ ಬೆಳೆಯೋದಕ್ಕೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಈಗ ಹಸಿಮೆಣ್ಸಿನ್ಕಾಯಿ ನನಗೆ ಎಷ್ಟು ಬೇಕೋ ಅಷ್ಟೇ, ಅಂದರೆ ಖಾರಕ್ಕೆ ಅಂದರೆ ಚಟ್ನಿಗೆ ಎಷ್ಟು ಬೇಕೋ ಅಷ್ಟು ಬಿಡಿಸ್ಕೊಂಡು ಇದರಲ್ಲಿರೋ ಟೊಮೆಟೊನೆಲ್ಲ ತಗೊಂಡೋಗಿ ಅಲ್ಲಿ ಒಳಗಡೆ ಹಾಕ್ಬಿಟ್ಟು ಬಂದು ಮತ್ತು ಇದರಲ್ಲೇ ಪುದೀನ ಕೊತ್ತಂಬರಿ ಎಲ್ಲ ಹಾಕ್ಕೊಂಡು ರುಬ್ಬೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಹಾಗೆ ಈ ಕಡೆ ಏನೋ ಹೇಳ್ತಾಯಿದ್ರು, ಅವ್ರ ಹತ್ರ ಮಾತಾಡಿಕೊಂಡು ಅವ್ರು ಹೇಳ್ತಾಯಿದ್ರು, ನೀನು ಬೇಗ ಬೇಗ ಎಲ್ಲ ಮಾಡ್ಕೊ, ನಾನು ಹೋಗಿ ಒಳಗಡೆ ಕಸ ಎಲ್ಲ ಗುಡಿಸ್ಬಿಟ್ಟು ಮನೆಯೆಲ್ಲ ಒರೆಸ್ಬಿಟ್ಟು ಬಂದುಬಿಡ್ತೀನಿ ಅಂತ ಎಲ್ಲ ಹೇಳ್ತಾಯಿದ್ದೆ. ಸೊ ಪಾಪ ಅವರು ಕೂಡ ಅಡ್ಜಸ್ಟ್ ಮಾಡ್ತಾ ಇರ್ತಾರೆ, ನೀನು ಮಾಡು ನಾನು ಮಾಡ್ಕೊತೀನಿ ಅಂತ. ಆದರೂ ಇಬ್ರಿಗೂ ಎಷ್ಟು ಕೆಲಸ ಮಾಡಿದ್ರೂ ಸಾಕಾಗೋದಿಲ್ಲ. ನಾನು ಹೋಟೆಲ್ ಹತ್ರದಿಂದ ಮನೆಗೆ ಬಂದರೂ ನನ್ನ ಕೆಲಸ ಕಂಟಿನ್ಯೂಯಸ್ ಆಗಿರುತ್ತೆ. ಅದು ಮಾಡು ಇದು ಮಾಡು, ನೀರಿಡಿ, ಪ ರೂಮ್ ಒರೆಸಿಲ್ಲ, ಪಾತ್ರೆ ಉಜ್ಜಿಲ್ಲ, ಅಡುಗೆ ಮಾಡಿಲ್ಲ, ಬಟ್ಟೆ ಒಗ್ದಿಲ್ಲ, ತುಂಬಾ ಕೆಲಸ ಇರುತ್ತೆ. ಮತ್ತು ಬಂದು ರೆಸ್ಟ್ ಮಾಡೋಕ್ಕೂ ಕಷ್ಟ ಆಗುತ್ತೆ ನನಗೆ. ರೆಸ್ಟ್ ಮಾಡೋಕ್ಕೆ ಏನಾದರೂ ಕೂತ್ಕೊಂಬಿಟ್ರೆ ಮತ್ತೆ ಇದೇ ಆಗೋದಿಲ್ಲ. ಸೊ ಇಲ್ಲಿ ಬಂದು ಆಚೆ ಎಲ್ಲ ಕರೆಂಟ್ ಹೋಗಿತ್ತಲ್ಲ, ಸ್ವಲ್ಪ ಲೈಟ್ ಬೆಳಕಿತ್ತು ನನಗೆ. ಅಂದರೆ ಚಾರ್ಜರ್ ಲೈಟ್ ಒಂದು ಹಾಕ್ಕೊಂಡಿರ್ತೀನಿ, ಒಂದು ಅಡುಗೆ ಮನೇಲಿದೆ, ಇನ್ನೊಂದು ಬಂದು ಅಮ್ಮ ರೂಮಲ್ಲಿದೆ. ಯಾಕಂದರೆ ಅಮ್ಮ ಹಾರ್ಟ್ ಪೇಷಂಟ್ ಅಲ್ವಾ, ಅವ್ರು ವಾಶ್ರೂಮ್ಗೆ ಏನಾದರೂ ಎದ್ದಾಗ ಲೈಟ್ ಇಲ್ಲ ಅಂದರೆ ಮತ್ತೆ ಏನಾದರೂ ಕೆಳಗಡೆ ಬಿದ್ದೋಗ್ಬಿಡ್ತಾರೆ ಅಂತ ಹೇಳಿ ಭಯಕ್ಕೆ ಒಂದು ಚಾರ್ಜರ್ ಲೈಟ್ ಹಾಕಿ ಬಿಟ್ಟಿದ್ದೀನಿ ಅಲ್ಲಿ ಕೂಡ. ಅದನ್ನು ಆನ್ ಮಾಡ್ಕೊತಾರೆ ಅಲ್ಲಿನೂ. ಮತ್ತು ಅದು ಹೋಟೆಲ್ ರೂಮಲ್ಲಿದ್ದ ಚಾರ್ಜರ್ ಲೈಟ್ನ ಅಡುಗೆ ಮನೇಲಿ ತೊಗೊಂಡೋಗಿ ಹಾಕಿದೆ, ಅಲ್ಲಿ ಬಲ್ಬು ಉರಿತಾ ಇಲ್ಲ ಅಂತ ಹೇಳಿ. ಸೊ ಅಲ್ಲಿಗೆ ಅದು ಹಾಕಿದ್ರಿಂದ ನನಗೆ ಕೆಲವೊಂದು ಟೈಮ್ ಅಂದರೆ ಅಡುಗೆ ಮಾಡ್ತಾ ಇರಬೇಕಾದ್ರೆ ಈ ಥರ ಪಾತ್ರೆ ಕರೆಂಟ್ ಹೋದಾಗ ಏನಾದರೂ ಪಾತ್ರೆ ಉಜ್ಜಬೇಕಾದ್ರೆ ಚಾರ್ಜರ್ ಲೈಟ್ ಇದ್ದರೆ ಸ್ವಲ್ಪ ಈಸಿ ಆಗುತ್ತೆ. ಯಾಕಂದರೆ ಆ ಕೆಲಸ ಆಗುತ್ತೆ ನನಗೆ. ಇಲ್ಲ ಅಂದರೆ ಕರೆಂಟ್ ಬರೋವರೆಗೂ ವೆಯ್ಟ್ ಮಾಡಬೇಕು, ಇಲ್ಲ ಫೋನ್ ಏನಾದರೂ ಚಾರ್ಜರ್ ಲೈಟ್ ಆನ್ ಮಾಡಿಬಿಟ್ಟು ಟಾರ್ಚ್ ಆನ್ ಮಾಡಿಬಿಟ್ಟು ಕೆಲಸ ಮಾಡಬೇಕಾಗುತ್ತೆ. ಸೊ ಟಾರ್ಚ್ ಲೈಟೆಲ್ಲ ಕಂಫರ್ಟಬಲ್ ಅನ್ಸೋದಿಲ್ಲ, ಈ ಥರ ಲೈಟ್ ಇದ್ದರೆ ಸ್ವಲ್ಪ ಕಂಫರ್ಟಬಲ್ ಅನಿಸುತ್ತೆ ಅಂತ ಹೇಳಿಬಿಟ್ಟು ಇದನ್ನು ಅಲ್ಲೇ ಪರ್ಮನೆಂಟಾಗಿ ಬಿಟ್ಟಿದ್ದೀನಿ. ಸೊ ಪಾತ್ರೆ ಎಲ್ಲ ಉಜ್ಕೊಂಡು ಮನೆ ಒರೆಸೋಣ ಅನ್ನೋಷ್ಟ್ರೊಳಗಾಗಿ ಕರೆಂಟ್ ಬಂತು. ಕರೆಂಟ್ ಬಂದಮೇಲೆ ಚಟ್ನಿ ರುಬ್ಬಿದೆ. ಚಟ್ನಿ ರುಬ್ಬಿಟ್ಟು ಇನ್ನೇನು ಮಾಡೋಕ್ಕಾಗಲಿಲ್ಲ. ಒಂದು ಏಳು ರೈಸ್ ಪಾರ್ಸಲ್ ಬಂದಿತ್ತು. ಆ ಏಳು ರೈಸ್ಗೆ ನಾನು ಇಡ್ಲಿಗೆ ಮತ್ತು ದೋ ರೈಸ್ಗೆ ಚಟ್ನಿ ಎಲ್ಲ ಕಟ್ಟಿಬಿಟ್ಟು ಚಟ್ನಿ ಕಟ್ಟಿ ನಂದು ಟೀ ಕೂಡ ಆಗಿತ್ತು. ಟೀ ಮತ್ತೆ ಟೀ ಕುಡಿದ್ಬಿಟ್ಟು ಹೋಟೆಲ್ ಹತ್ರ ಹೋಗ್ತೀನಿ. ಅಷ್ಟರೊಳಗೆ ಅರ್ಧ ರೋಡ್ಗೆ ಅವರು ಕೂಡ ಬರ್ತಾರೆ. ಮತ್ತೆ ಗಾಡಿ ತಳ್ಕೊಂಡು ಹೋಗ್ಬಿಟ್ಟು ಅಲ್ಲೆಲ್ಲ ಜೋಡಿಸಿ ಅಲ್ಲಿ ಸ್ವಲ್ಪ ಹೊತ್ತು ಇರ್ತೀನಿ. ಇವತ್ತು ಸಂತೆ ಆಗಿರೋದ್ರಿಂದ ನಮಗೆ ಸ್ವಲ್ಪ ಅಲ್ಲಿ ಕೂಡ ಕಷ್ಟ ಆಗುತ್ತೆ. ಜನ ಬಂದಾಗ ಸಿಂಗಲ್ಲು ನಮಗೂ ಸ್ವಲ್ಪ ತುಂಬಾ ಕಷ್ಟ ಆಗಿಬಿಡುತ್ತೆ. ಯಾವ ರೀತಿ ಅಂದರೆ ತುಂಬ ಜನ ಆಗ್ಬಿಟ್ರೆ ಕೆಲವೊಬ್ಬರು ಅಮೌಂಟೇ ಕೊಡೋದಿಲ್ಲ, ಹಾಗೆ ಹೋಗ್ಬಿಡ್ತಾರೆ. ಆಗ ನಾವಿಷ್ಟು ಕಷ್ಟಪಟ್ಟಿದ್ದು ಕೂಡ ನಮ್ಗೆ ಒಂದೊಂದು ಟೈಮು ಹತ್ತತ್ತು ರೂಪಾಯಿಗೂ ನಾವು ಇಷ್ಟು ಕಷ್ಟಪಡ್ತೀವಿ, ಕೆಲವೊಬ್ಬರು ನಮ್ಗೆ ಹೇಳ್ದೆ ಕೇಳದೆ ಕೊಡದೆ ಹೋಗ್ಬಿಡ್ತಾರಲ್ವ ಅಂತ ಹೇಳಿ ಮನ್ಸಿಗೆ ಬೇಜಾರಾಗುತ್ತೆ. ಅವತ್ತೆಲ್ಲ ಏನು ಕೆಲಸ ಮಾಡೋದಕ್ಕೂ ನಮಗೆ ಸಮಾಧಾನನೇ ಇರೋದಿಲ್ಲ. ಯಾಕಂದರೆ ಇಷ್ಟು ಬೆಳಗ್ಗೆಯಿಂದ ಕಷ್ಟಪಟ್ಟಿದ್ದು ದುಡ್ಡು ಹೋಯ್ತೆ, ದುಡ್ಡು ಹೋಯ್ತು, ಅಟ್ಲೀಸ್ಟ್ ಇವತ್ತು ನನ್ನ ಹತ್ರ ಇಲ್ಲ, ನೆಕ್ಸ್ಟ್ ಟೈಮ್ ಕೊಡ್ತೀನಿ, ಇಲ್ಲ ಒಂದು ಸ್ವಲ್ಪ ಊಟ ಕೊಡಿ ನಮಗೆ ಕಾಸಿಲ್ಲ ಅಂತ ಹೇಳಿದ್ರು ಕೂಡ ಕೊಟ್ಬಿಡ್ಬೋದು. ಬಟ್ ಇವ್ರು ಏನಂದರೆ ಏನೂ ಹೇಳಲ್ಲ, ಅವ್ರಿಗೆ ಏನು ಬೇಕೋ ಅದು ಹಾಕಿಸ್ಕೊಂಡು ತಿಂದಿರ್ತಾರೆ. ಹಾಗೆ ಯಾರು ನಾವು ಜನ ಇದ್ದಾಗ ಬೇರೆ ಇನ್ನೇನೋ ಮಾಡ್ತಾ ಇರಬೇಕಾದ್ರೆ ಹಿಂದೆನೇ ಹೋಗ್ಬಿಡ್ತಾರಲ್ವ, ಅದು ಮಾತ್ರ ತುಂಬಾ ಬೇಜಾರಾಗುತ್ತೆ. ನನಗಂತೂ ಪರ್ಸ್ನಲಿ ತುಂಬ ನೋವಾಗುತ್ತೆ ಅದು. ಅದು ಮಾತ್ರ ನನಗೆ ಹೇಳ್ಕೊಳ್ಳೋಕ್ಕೆ ಆಗೋದಿಲ್ಲ. ಯಾಕೆ ಅಂದರೆ ಒಂದು ಹತ್ತು ಹತ್ತು ರೂಪಾಯಿಗೂ ನಾವು ಒಂದೊಂದು ಟೈಮ್ ನಮ್ಮ ಹತ್ರ ಏನಕ್ಕಾದ್ರೂ ಕಾಸಿಲ್ಲ ಅಂದಾಗ ನಾವು ಎಷ್ಟು ಸಫರ್ ಆಗ್ತಾ ಇರ್ತೀವಿ. ಒಂದು ಅಂಗಡಿಗೆ ಹೋಗಿರ್ತೀವಿ, ಅಲ್ಲೊಂದು ಹತ್ತು ರೂಪಾಯಿ ನಮಗೇನಾದ್ರೂ ಐಟಮ್ಗೆ ಸಿಗಲಿಲ್ಲ ಅಂದರೆ ಕೂಡ ಅವ್ರು ಐಟಮ್ ಕೊಡಲ್ಲ. ಬಟ್ ನಾವೇ ಯಾರನ್ನೂ ಕೇಳೋಕ್ಕಾಗಲ್ಲ, ಹಾಗೇ ವಾಪಸ್ ಕೊಟ್ಬಿಟ್ಟು ಬರುವಂಥ ದಿನಗಳು ಕೂಡ ತುಂಬ ಇರ್ತವೆ. ಇನ್ನು ನಮ್ಗೆ ಇನ್ನೇನು ಬೇಕು ಅದನ್ನು ತೊಗೊಳ್ ಇಷ್ಟಪಟ್ಟಿದ್ದು ತೊಗೊಳೋದಕ್ಕೂ ಕೂಡ ನಮ್ಮ ಹತ್ರ ಕಾಸಿಲ್ಲದೆ ಇರೋಂಥ ರೀತಿ ಕೂಡ ಇರುತ್ತೆ. ಸೊ ಈಗ ಒಂದು ಎಂಟೂವರೆಗೆ ಮನೆಗೆ ಬರ್ತೀನಿ. ಮನೆಗೆ ಬಂದು ಎಲ್ಲ ಹಂಗಂಗೆ ಇದೆ. ಒಳಗಡೆ ಪಾತ್ರೆ ಉಜ್ಜಿದ್ನೆಲ್ಲ ಎತ್ಕೊಂಬಂದು ಈ ರೂಮಲ್ಲಿ ಇಟ್ಬಿಟ್ಟು ಮುಲ್ಲಂಗಿ ಚಟ್ನಿ ಮಾಡಿ ಅಕ್ಕಿ ಇಟ್ಕೊಂಡು ಹಾಗೇನೆ ಚಪಾತಿ ಕಲಸೋಣ ಅಂತ ಹೇಳಿ ಅನ್ಕೋತೀನಿ. ಸೊ ಮುಲ್ಲಂಗಿ ಚಟ್ನಿಗೆ ಏನೇನಪ್ಪ ಹಾಕ್ದೆ ಅಂದರೆ ಮುಲ್ಲಂಗಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಕಡಲೆಬೇಳೆ, ಉಪ್ಪು, ಹುಣಸೆಹಣ್ಣು ಎಲ್ಲನೂ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಮತ್ತೆ ಒಗ್ಗರಣೆ ಹಾಕ್ತೀನಿ. ಈಗ ಸಾಂಬಾರ್ಗಿಡೋಣ ಅಂತ ಹೇಳಿ ಮುಲ್ಲಂಗಿ ಜಾಸ್ತಿ ಆಗಿತ್ತು, ಅದೇ ಮುಲ್ಲಂಗಿ ಒಂದೆರಡು ಆಲೂಗಡ್ಡೆ ಬೇಳೆ ಹಾಕಿಬಿಟ್ಟು ಫಸ್ಟು ಬೇಯಿಸ್ಕೊಂಬಿಡ್ತೀನಿ. ಈಗ ಮಾಮೂಲಿ ಚಪಾತಿ ಹಿಸಿಟ್ಟು ಕಲಸಿದ್ದಾದಮೇಲೆ ಚಪಾತಿಗೆ ಅದೊಂದು ಹತ್ತು ನಿಮಿಷ ಊರೋದಕ್ಕೆ ಬಿಟ್ಟುಬಿಟ್ಟು ಇಲ್ಲಿ ಚಪಾತಿ ಕೂಡ ಮಾಡ್ತಾ ಇರ್ತೀನಿ. ಈ ಕಡೆ ಏನು ಚಟ್ನಿ ಇದೆ ಅದನ್ನ ಮಾಡ್ತಾ ಇರ್ತೀನಿ. ಚಟ್ನಿಗೆ ನಾನು ಜಾಸ್ತಿ ಇದು ಮಾಡೋಕ್ಕೆ ಹೋಗೋದಿಲ್ಲ, ಏನೂ ಹಾಕೋಕ್ಕೆ ಹೋಗೋದಿಲ್ಲ. ಸೊ ಚಟ್ನಿ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು, ವೈಟ್ ರೈಸ್ಗೆ ತುಂಬಾ ಚೆನ್ನಾಗಿತ್ತು. ಒಂದು ಸತಿ ಟ್ರೈ ಮಾಡಿ ನೋಡಿ. ನಾನು ಕೂಡ ಆಲ್ಮೋ ಒಂದು ವೀಡಿಯೋ ಕೂಡ ಹಾಕಿದ್ದೀನಿ ಮುಲ್ಲಂಗಿ ಚಟ್ನಿದು. ಸೊ ಇದು ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಮತ್ತೆ ಏನು ಮಾಡಿದೆ, ಚಪಾತಿ ಎಲ್ಲ ಮಾಡಿ ಗ್ಯಾಸೆಲ್ಲ ಕ್ಲೀನ್ ಮಾಡಿ ಅಮ್ಮಗೆ ಟೀ ಬೇಕು ಅಂದರು, ಅವ್ರಿಗೆ ಟೀ ಮಾಡಿಕೊಟ್ಬಿಟ್ಟು ನಾನು ಇಲ್ಲಿ ಸಾಂಬಾರಿಗೆಲ್ಲನೂ ರೆಡಿ ಮಾಡಿ, ಸಾಂಬಾರು ಹೇಗೆ ಮಾಡಿದೆ ಅಂದರೆ ಬೇಳೆ ಮತ್ತು ತರಕಾರಿ ಹಾಕಿ ಬೇಯಿಸ್ಕೊಂಬಿಟ್ಟು ಆಮೇಲೆ ಒಗ್ಗರಣೆಗೆ ಟಮಾಟ, ಈರುಳ್ಳಿ, ಬೇಕಾದರೆ ಸ್ವಲ್ಪ ಜೀರಿಗೆ ಇದನ್ನೆಲ್ಲ ಹಾಕಿ ಫ್ರೈ ಮಾಡ್ಕೋಬೇಕು.
ಸೊ ಇವತ್ತು ಕೂಡ ಕಂಟಿನ್ಯೂ ಕೆಲಸ ಆಗ್ತಾನೇ ಇದೆ. ಬೆಳಗ್ಗೆ ಬೇಗ ಎದ್ರೇ ನನಗೆ ಹೋಟೆಲ್ಗೆ ಹೋಗೋಷ್ಟರೊಳಗಾಗಿ ಒಂದಷ್ಟು ಕೆಲಸ ಮುಗಿಸ್ಬಿಟ್ಟು ಹೋಗೋಕ್ಕಾಗುತ್ತೆ. ಅಕಸ್ಮಾತಾಗಿ ಏನಾದರೂ ನಾನು ಸ್ವಲ್ಪ ಲೇಟಾಗಿದ್ದರೆ ಕೂಡ ನನಗೆಲ್ಲ ಕೆಲಸನೂ ಪೆಂಡಿಂಗ್ ಅಂತೂ ಇದೋಗ್ಬಿಡುತ್ತೆ. ಇವತ್ತು ಕೂಡ ಹಾಗೆ ಆಯಿತು. ಕಾಲು ನೋವು ತುಂಬ ಇರೋದ್ರಿಂದ ಇವತ್ತು ಆಗ್ತಾಯಿಲ್ಲ ಕಾಲು ನೋವಿಗೆ ಅಂತ ಹೇಳಿ ಆರು ಗಂಟೆಗೆ ಕೆಲಸ ಸ್ಟಾರ್ಟ್ ಮಾಡಿದ್ದು. ಬಟ್ ಹೋಟೆಲ್ ಕೆಲಸ ಮಾಡ್ಕೊಂಡು ನಂಗೆ ಸಾಕಾಗೋಯ್ತು, ಫುಲ್ಲು ಪೇಯ್ನು ಜಾಸ್ತಿ ಆಗಿಬಿಟ್ಟಿದೆ ಇವತ್ತು.
ಸೊ ಇನ್ನು ಒಂಬ ಎಂಟು ಮುಕ್ಕಾಲಿಗೆ ಮನೆಗೆ ಬಂದವಳು. ಚಪಾತಿ ಮಾಡಿ, ಅನ್ನ ಸಾಂಬಾರು ಮಾಡಿ, ಚಟ್ನಿ ಮಾಡಿ, ಕಾಫಿ ಮಾಡಿ ನಾನು ಕುಡಿದ್ಬಿಟ್ಟು ಸ್ವಲ್ಪ ಟಿಫನ್ ತಿಂದು ಅಮ್ಮಗೆಲ್ಲ ಕೊಟ್ಟೆ. ಇನ್ನು ನೀರು ಹಿಡಿಬೇಕು, ಪಾತ್ರೆ ಉಜ್ಜಬೇಕು, ಸಾಂಬಾರು ರೆಡಿ ಆಗ್ತಾಯಿದೆ, ಇಷ್ಟೊಂದು ಕೆಲಸ ಇದೆ. ಸೊ ಕಂಟಿನ್ಯೂಸಾಗಿ ಕೆಲಸ ಮಾಡ್ತಾನೆ ಇರಬೇಕು. ಹೋಟೆಲ್ ಅಂದಮೇಲೆ ಅಲ್ಲಿ ಹೋಗಬೇಕು, ಇಲ್ಲಿ ಬರಬೇಕು, ಕಂಟಿನ್ಯೂಸ್ ಆಗಿರುತ್ತೆ. ಸೊ ನಮ್ಮನ್ನು ನಾವು ನೋಡ್ಕೊಳ್ಳೋದು ಸ್ವಲ್ಪ ಕಡಿಮೆ ಕೂಡ ಆಗುತ್ತೆ. ಯಾಕಪ್ಪ ಅಂದರೆ ಕಂಟಿನ್ಯೂಸಾಗಿ ಕೆಲಸ ಬಿದ್ದೋದಾಗ ಊಟ ಮತ್ತು ನಮ್ಮ ಹೆಲ್ತ್ ಇಶ್ಯೂಸ್ ಆಗಿರ್ಬೋದು, ಇದರಲ್ಲೆಲ್ಲ ನಮ್ಗೆ ಅಷ್ಟೊಂದು ನೋಡ್ಕೊಳ್ಳೋದಕ್ಕೆ ಟೈಮ್ ಇರೋದಿಲ್ಲ. ಒಂದು ಟ್ಯಾಬ್ಲೆಟ್ ಹಾಕ್ಕೊಂಡು ಒಂದು ಐದು ನಿಮಿಷ ಕೂಡ ರೆಸ್ಟ್ ಮಾಡೋಕ್ಕಾಗದೆ ಎದ್ದು ಮತ್ತೆ ಸ್ಟಾರ್ಟ್ ಮಾಡಲೇಬೇಕು ಕೆಲಸನ. ಇವಾಗ ನನಗೆ ಕೂಡ ಹಂಗೆ ಆಗಿದೆ. ಸೊ ಟ್ಯಾಬ್ಲೆಟ್ ಕೂಡ ಇನ್ನೂ ತೊಗೊಂಡಿಲ್ಲ ನಾನು. ಈಗ ಕಾಲು ಪೇನ್ಗೆ ಯಾವುದಾದ್ರೂ ಒಂದು ಮಾತ್ರೆ ತೊಗೊಂಡು ಮತ್ತೆ ಕಂಟಿನ್ಯೂ ಕೆಲಸ ಸ್ಟಾರ್ಟ್ ಆಗುತ್ತೆ. ಈಗ ಮ ಹೋಟೆಲ್ ಹತ್ರ ಬಾ ಅಂತ ಫೋನ್ ಮಾಡೋಕ್ಕೂ ಮುಂಚೆ ಎಷ್ಟು ಕೆಲಸ ಆಗುತ್ತೆ ಅಷ್ಟು ಕೆಲಸ ಮುಗಿಸ್ಕೊಂಡು ಹೋಗಬೇಕು ಅಂತ ನಾನು ಈಗ ಪಾತ್ರೆ ಉಜ್ಜೋಕೆ ಹೋಗ್ತಾಯಿದ್ದೀನಿ. ಪಾತ್ರೆ ಉಜ್ಜಿ ನೀರು ಹಿಡಿದು ರೂಮ್ ಕ್ಲೀನ್ ಮಾಡಿಬಿಟ್ಟು ಬಟ್ಟೆ ನೆನೆಸಿಟ್ಬಿಟ್ಟು ಹೋಗ್ಬಿಟ್ರೆ ಆಮೇಲೆ ಬಂದು ಮೂರು ಗಂಟೆ ಒಳಗಡೆ ಮಗಳನ್ನ ಕರ್ಕೊಂಬರೋಕ್ಕೂ ಮುಂಚೆ ನಾನು ಹೋಟೆಲ್ ಕೆಲಸ ಅದು ಮನೆಗೆ ಬಂದಿರ್ತೀನಲ್ವ, ಆಮೇಲೆ ಬಟ್ಟೆ ಕೂಡ ವಾಶ್ ಮಾಡಾಕ್ಬೋದು, ಈಸಿಯಾಗುತ್ತೆ. ಇಲ್ಲಾಂದರೆ ಎಲ್ಲನೂ ಒಂಥರ ಗಜಿಬಿಜಿ ಥರ ಆ ಕೆಲಸ ಈ ಕೆಲಸ, ಮತ್ತು ಮಗನ ಕರ್ಕೊಂಬರೋಕೆ ಲೇಟ್ ಆಗಿಬಿಡುತ್ತೆ, ಈ ಥರ ನನಗೆ ಗಜಿಬಿಜಿ ಆಗಿಬಿಡುತ್ತೆ. ಸೊ ಇನ್ನೊಂದೇನಪ್ಪ ಅಂದರೆ ಮಗು ಬಂದಿದ್ದಾಳೆ ಚಿಕ್ಕೋಳು, ನನ್ನ ತಂಗಿ ಮಗಳು. ಅವಳನ್ನ ನೋಡಿಕೊಂಡು ಕೆಲಸ ಮಾಡೋಷ್ಟ್ರೊಳಗಾಗಿ ಸ್ವಲ್ಪ ಅವಳ ಹತ್ರ ಆಟ ಆಡಿಕೊಂಡು ಅವಳ ಜೊತೆ ಮಾತಾಡ್ಕೊಂಡು ಕೆಲಸ ಮಾಡೋದು ಸ್ವಲ್ಪ ನನಗೂ ಕೂಡ ಟೈಮ್ ಹಿಡಿಯುತ್ತೆ. ನಿನ್ನೆ ಒಂದು ಇನ್ಸಿಡೆಂಟ್ ಆಯಿತು ಅಂತ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ನಲ್ಲ, ಇವತ್ತು ನಮ್ಮ ಚಿಕ್ಕಮ್ಮ ಅವ್ರನ್ನ ನೋಡೋಕೆ ಹೋದರು. ಪಾಪ ನನ್ನ ತಂಗಿ ಕೈಯಲ್ಲಿ ಇವಳನ್ನ ಮೇಂಟೈನ್ ಮಾಡೋಕ್ಕಾಗೋದಿಲ್ಲ. ನಾನು ಫೋನು ಟಿ ವಿ ಇಲ್ಲ ಇಲ್ಲಿ ಮನೇಲಿ ನಮ್ಮ ಅತ್ತೆ ಇರ್ತಾರಲ್ವ, ಅವ್ರ ಜೊತೆ ಆಟ ಆಡ್ಕೊಂಡು ಇಲ್ಲ ಹೋಟೆಲ್ ಹತ್ರ ಕರ್ಕೊಂಡು ಹೋಗ್ಬಿಟ್ರೆ ಅಲ್ಲಿ ಯಜಮಾನ್ರು ಬಂದರೆ ಅದು ಇದು ಹೋಗ್ತಾಳೆ. ಸೊ ಅಲ್ಲಿ ಅವಳು ಒಬ್ಬಳೇ ಇದ್ದಾಗ ಅವಳನ್ನ ಚೆನ್ನಾಗಿ ಆಟ ಆಡಿಸ್ಬಿಡ್ತಾಳೆ. ಅದಕ್ಕೆ ಸರಿ ಬೇಡ ಅಂದ್ಬಿಟ್ಟು ನಾನು ಕರ್ಕೊಂಬಂದು ಇಲ್ಲಿ ಸ್ವಲ್ಪ ಹೊತ್ತು ಇಟ್ಕೊಂಡಿದ್ದೀನಿ. ಸ್ವಲ್ಪ ಹೊತ್ತಿಗೆ ಬರ್ತಾಳೆ, ನಾನೇ ಏನು ಮಾಡ್ತಾಯಿದ್ಯಾ ಅಂತ. ಸೊ ಬನ್ನಿ ಮತ್ತೆ ಕಂಟಿನ್ಯೂ ಮಾಡೋಣ. ಬೆಳಗ್ಗೆ ಆರು ಆರೂವರೆಯಿಂದ ಕಂಟಿನ್ಯೂಸ್ ಆಗಿ ವ್ಲಾಗ್ ಮಾಡ್ತಾಯಿದ್ದೀನಿ. ಈ ತ್ರೀ ಫೋರ್ ಡೇಸಿಂದ ವ್ಲಾಗ್ ಅಂತಾರೆ ಕಂಟಿನ್ಯೂ ಆಗಿ ವ್ಲಾಗ್ ಇದೆ. ಡೈಲಿ ಕೂಡ ವ್ಲಾಗ್ ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಇವತ್ತು ನಾನು ಮತ್ತೆ ಹೊಸ ಟ್ರೈಪ್ಯಾಡ್ ಕೂಡ ಒಡೆದೋಯ್ತು, ಸ್ವಲ್ಪ ಫೋನು ಇದು ಮಾಡಿ ಇಡೋಕ್ಕೋಗಿ. ಸೊ ಹೊಸ ಟ್ರೈಪ್ಯಾಡ್ ಬರೋವರೆಗೂ ಸ್ವಲ್ಪ ಕೈಯಲ್ಲಿ ಇಟ್ಕೊಂಡು ಅರ್ಧಂಬರ್ಧ ತೋರಿಸ್ದಂಗೆ ಆಗುತ್ತೆ. ಸೊ ಹೊಸ ಟ್ರೈಪ್ಯಾಡ್ ಬಂದಮೇಲೆ ಫುಲ್ಲು ಡೀಟೇಲ್ಡಾಗಿ ಕೈಯಲ್ಲೇನು ಫೋನ್ ಹಿಡ್ಕೊಳ್ಳೋಂಗಿರೋದಿಲ್ಲ, ನಾನು ಏನು ಕೆಲಸ ಮಾಡ್ತಾಯಿದ್ದೆ ಕೂಡ ಅದು ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ ಸೊ ಬನ್ನಿ ಕಂಟಿನ್ಯೂ ಮಾಡೋಣ ವ್ಲಾಗ್ನ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡ್ತಾನೆ ಇರಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you. ಬನ್ನಿ ಕಂಟಿನ್ಯೂ ಮಾಡ್ತೀನಿ, ಕ್ಲೋಸ್ ಮಾಡ್ತಿಲ್ಲ, ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ.
ಸೊ ಸಾಂಬಾರು ಕೂಡ ಅಷ್ಟೇ ಸ್ವಲ್ಪನೇ ಮಾಡಿಕೊಂಡೆ, ಯಾಕಂದರೆ ಬೇಳೆ ಸಾಂಬಾರು ಅಂದರೆ ನಮ್ಮ ಮನೇಲಿ ಸ್ವಲ್ಪ ಕಷ್ಟವಾಗಿ ತಿಂತಾರೆ, ಅದಕ್ಕೇ. ಈಗ ಪಾತ್ರೆ ಎಲ್ಲ ಉಜ್ಜಿದಾಯಿತು, ಜೋಡಿಸ್ಕೊಂಬಿಡೋಣ. ಯಾಕಂದರೆ ಹಂಗೆ ಇಟ್ಟರೆ ಮತ್ತೆ ಡಬಲ್ ಡಬಲ್ ಕೆಲಸ ಆಗ್ತಾ ಇರುತ್ತಲ್ಲ. ಏನು ಆ ಕೆಲಸ ಮಾಡಿರ್ತೀನಿ ಅದು ಅವಾಗೊಂದು ಅವಾಗವಾಗೆ ನನಗೆ ಮಾಡ್ಕೊಂಬಿಡ್ಬೇಕು, ಇಲ್ಲಾಂದರೆ ಮತ್ತೆ ಮಾಡೋಕ್ಕೆ ಮನಸ್ಸೇ ಇರೋದಿಲ್ಲ ನನಗೆ. ಸೊ ಅದಕ್ಕೆ ಪಾತ್ರೆ ಉಜ್ಜಿದ ತಕ್ಷಣ ಎತ್ತಿ ದೋಡ್ ಜೋಡಿಸೋ ರೂಢಿ ನನಗೆ.
ಏನದು
ಇಲ್ಲಿ ಮಗು ಬಂದು ಶರ್ಟ್ ಬಿಚ್ಚಾಕ್ತಾ ನಮ್ಮ ಚಿಕ್ಕಮ್ಮನ ಹೆಸ್ರು ಹೇಳ್ಕೊಂಡು ನಾನು ಅವರಾಗಿದ್ದೀನಿ ಅಂತ ಹೇಳಿ ಇದು ಮಾಡ್ತಿದ್ಲು.
ಸೀರೆ ಈ ಕಡೆ ತಿರುಗು, ನೀಟಾಗಿ ತಿರುಗು. ಶೀಲೇನಾ ಇದು?
ಅವಳಿಗೆ ಸೀರೆ ಉಡಿಸಿ ಅವಳನ್ನ ತಮಾಷೆ ಮಾಡ್ತಾಯಿದ್ದೆ. ಸೊ ರೂಮ್ ಕ್ಲೀನ್ ಮಾಡಿದ್ದಾಯಿತು, ನೀರು ಹಿಡ್ದಿದ್ದಾಯಿತು, ಸ್ವಲ್ಪ ಕ್ಲೀನ್ ಮಾಡ್ಕೊಳೋದಿತ್ತು. ಇಲ್ಲಿ ನೀಟಾಗಿ ರೂಮೆಲ್ಲ ಕ್ಲೀನ್ ಮಾಡಿ ನೀರು ಹಿಡ್ದು ರೂಮು ಇದೆಲ್ಲ ಮಾಡ್ಕೊಂಡು ಬಂದೆ. ಇಲ್ಲಿ ಮಾಡ್ಕೊಂಡು ಬಂದು ಇನ್ನು ಸ್ವಲ್ಪ ಇದು ಕೆಲಸ ಇರುತ್ತಲ್ಲ, ಇನ್ನು ಯಜಮಾನ್ರು ಅಷ್ಟೊತ್ತಿಗೆ ಫೋನ್ ಮಾಡ್ತಾರೆ. ಅವ್ರು ಫೋನ್ ಮಾಡಿದ ತಕ್ಷಣ ಹೋಟ್ಲ್ ಹತ್ರ ಮಗುನ ಕರ್ಕೊಂಡು ಹೋಗೋದೇನೆ. ಅವಳು ಆಚೆ ಕೂಡ ಅಷ್ಟೇ ತುಂಬ ಕ್ಯೂಟಾಗಿ ಮಾತಾಡ್ತಾಳೆ ಅವಳು. ಅವಳ ಕ್ಯೂಟ್ನೆಸ್ಸೇ ಒಂಥರ ಖುಷಿ ಆಗುತ್ತೆ ನನಗೆ. ಏನು ಮಾಡ್ತಿದ್ಯಾ ನೀನು ಅಂತ ಕೇಳಿದ್ರೆ ಅದು ಅದಕ್ಕೆಲ್ಲ ಒಂಥರ ಕ್ಯೂಟಾಗಿ ಉತ್ತರ ಕೊಡ್ತಾಳೆ. ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಹೋಟೆಲ್ ಹತ್ರ ಹೋಗ್ತಿದ್ದೀನಿ ಅಂತ. ಈ ಬ್ಯಾಗಲ್ಲಿ ತರಕಾರಿ ಹಾಕ್ಕೊಂಬರೋದು ಮತ್ತು ಅದನ್ನು ಒಂಥರ ಅದು ತುಂಬ ಚೆನ್ನಾಗಿರುತ್ತೆ. ಅವಳ ಜೊತೆ ಇದ್ದರೆ ಎಷ್ಟೇ ಬೇಜಾರಿದ್ದರೂ ಅದು ನಮಗೆ ಒಂಥರ ಕಳೆದೋಗ್ಬಿಡುತ್ತೆ, ಆ ಬೇಜಾರ್ನೆಸ್ಸೇ ಇರೋದಿಲ್ಲ ನಮ್ಮ ಇದರಲ್ಲಿ. ಸೊ ಸಂತೆ ಅಲ್ವಾ ಇವತ್ತು, ಇಲ್ಲೆಲ್ಲ <clears throat> ತುಂಬ ಜನ ಇದ್ದರು. ಟೊಮೆಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಇವತ್ತೇ ನಾನು ಸ್ಟಾಕ್ ಮಾಡ್ಕೊಂಡು ವಾರಕ್ಕೆ ಒಂದು ಸತಿ ಏನು ಬೇಕೋ ಅದನ್ನು ತೆಗೆದಿಟ್ಕೊಳ್ಳೋದು. ಈಗ ಜೋಡ್ಸೋಣ ಅಂತ ಹೇಳಿಬಿಟ್ಟು ಫಸ್ಟು ವಾಶ್ ಮಾಡ್ಕೋಬೇಕು. ಯಾಕಂದರೆ ಮತ್ತೆ ಮನೆಗೆ ಬಂದು ನಾವು ವಾಶ್ ಮಾಡದೆ ಅಲ್ಲಿಂದ ಹಂಗೆ ತೊಗೊಂಬಂದರೆ ಇಲ್ಲಿ ಕೂಡ ನೀರು ಜಾಸ್ತಿ ಆಗುತ್ತೆ, ಇಲಿಗಳು ಜಾಸ್ತಿ ಆಗ್ತವೆ. ಅದಕ್ಕೆ ಒಂದು ನೀರಿರುತ್ತೆ, ಆ ನೀರಲ್ಲಿ ಎಲ್ಲ ಫಸ್ಟು ನೀಟಾಗಿ ತೊಳೆದ್ಬಿಟ್ಟು ಕ್ಲೀನ್ ಮಾಡಿ ಜೋಡಿಸ್ಕೊಂಬಿಡ್ತೀನಿ. ಆಮೇಲೆ ಮತ್ತೆ ಬಂದು ಯಜಮಾನ್ರು ತೊಳ್ಕೊತಾರೆ, ನಾನೇನು ಆ ಪಾತ್ರೆಗಳು ತೊಳೆಯೋಕೆ ಹೋಗೋದಿಲ್ಲ. ಇನ್ನಿರೋ ಬಾಕಿ ಕೆಲಸ ನಂದಿರುತ್ತಲ್ವ, ಅದಕ್ಕೆ ಅವರು ಹೋಟೆಲ್ ತಳ್ಕೊಂಬಂದ ಮೇಲೆ ಅದೇನು ಪಾತ್ರೆ ಇರುತ್ತೆ ಅದು ಮಾತ್ರ ಅವ್ರು ತೊಳಿತಾರೆ. ಮತ್ತು ಎತ್ತಿ ಜೋಡಿಸೋದೆಲ್ಲ ನಾನೇ ಜೋಡಿಸ್ಕೋತೀನಿ. ಜೋಡಿಸ್ಬಿಟ್ಟು ನೀರಿಗೆ ಹೋಗಿ ಬರೋದು ಇದನ್ನೆಲ್ಲ ಮಾಡ್ತೀನಿ. ಬಟ್ ನನಗೆ ಏನಪ್ಪ ಅಂದರೆ ಇದ್ರ ಜೊತೆಗೆ ಅದು ಕೆಲಸ ಜಾಸ್ತಿ ಆಗಿಬಿಡುತ್ತೆ, ಇವಾಗ ಇರೋ ಕೆಲಸಗಳೇ ಜಾಸ್ತಿ ಅಂತ ಹೇಳಿ ಅದು ಒಂದು ಕೆಲಸ ಗಾಡಿ ಒರೆಸೋದು ಮತ್ತು ಪಾತ್ರೆ ಉಜ್ಜೋದು, ಇದು ಇದೊಂದು ಎರಡು ಕೆಲಸ ಮಾತ್ರ ನನಗೆ ಕಮ್ಮಿ ಮಾಡ್ತಾರೆ. ಸೊ ಬಟ್ಟೆ ಇತ್ತು, ಮೇಲೆ ಹೋಗಿ ಬಟ್ಟೆ ವಾಶ್ ಮಾಡ್ಕೊಂಬಂದು ಕೆಳಗಡೆ ಎಲ್ಲ ನೀಟಾಗಿ ತೊಳಿಬೇಕಾಗಿತ್ತು. ಅದಕ್ಕೆ ಫಸ್ಟ್ ಇದನ್ನೆಲ್ಲ ಹಾಕ್ಬಿಟ್ಟು ಒಂದೊಂದೇ ಒಂದೊಂದೇ ಎತ್ತಿಡ್ತಾ ಇದ್ದೆ. ಇದನ್ನೆಲ್ಲ ನೀಟಾಗಿ ಕಟ್ಟಿ ಜೋಡಿಸಿ ಆಮೇಲೆ ಇದನ್ನು ತೊಗೊಂಡೋಗಿ ಇಟ್ಟು, ತೆಂಗಿನಕಾಯಿಗಳನ್ನ ತೊಗೊಂಡೋಗಿ ಇಟ್ಬಿಟ್ಟು ತೆಂಗಿನಕಾಯಿನ ಎಲ್ಲ ನೀಟಾಗಿ ಒಂದು ಮೂಲೆಯಲ್ಲಿ ಜೋಡಿಸಿ ಆಮೇಲೆ ಆಚೆ ಏನಿದೆ ಅದನ್ನ ತೊಳೆಯೋಣ ಅಂತ ಹೇಳಿಬಿಟ್ಟು ನೀಟಾಗಿ ಎಲ್ಲನೂ ಜೋಡಿಸಿ ಆಮೇಲೆ ತೊಳೆಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಆ ನೀರು ಸೈಮ್ ಸಿಂ ಸಿಂಕಿಂದ ತೆಗೆದು ಎಲ್ಲ ಒಂದು ಹತ್ತು ಬಕೆಟ್ ಆಚೆ ಹಾಕಿ ಹತ್ತು ಬ ನೆಂದಿತ್ತು ಸ್ವಲ್ಪ. ಆಮೇಲೆ ನೀಟಾಗಿ ಕೈಯೆಲ್ಲ ಉಜ್ಜಿ ಉಜ್ಜಿ ತೊಳೆಯೋಷ್ಟ್ರೊಳಗಾಗಿ ಸ್ವಲ್ಪ ಕ್ಲೀನು ಅನ್ನಿಸ್ತು. ಈ ಮೂರು ಮೂರುವರೆ ಐದೂವರೆ ಒಳಗಡೆ ಏನಾದರೂ ಆಚೆ ತೊಳೆದು ಬಿಟ್ರೆ ನೀಟಾಗಿ ಒಣಗೂ ಹೋಗ್ಬಿಡುತ್ತೆ. ಹಾಗೆಯೇ ಸ್ವಲ್ಪ ಡ್ರೈನೆಸ್ ಇರೋದಿಲ್ಲ ಅಲ್ಲ, ಸ್ವಲ್ಪ ಜಾಸ್ತಿ ಗಲೀಜಾಗೋದು ಕೂಡ ತುಂಬ ಕಡಿಮೆ ಇರುತ್ತೆ. ಸೊ ನೀರು ಎತ್ಕೊಂಡು ಇದನ್ನೆಲ್ಲ ನೀಟಾಗಿ ತೊಳೆದು ಆಮೇಲೆ ಬಟ್ಟೆ ಎಲ್ಲ ಒಗೆದು ಒಣಗಾಕ್ಬಿಟ್ಟು ಸ್ನಾನಕ್ಕೆ ಹೋಗೋಣ ಅಂತ ಹೋಗ್ತೀನಿ. ಆಲ್ರೆಡಿ ಮೂರುವರೆ ಆಗ್ಬಿಟ್ಟಿರುತ್ತೆ ಈ ಕೆಲಸ ಮಾಡೋಷ್ಟ್ರೊಳಗಾಗಿ. ಬಟ್ಟೆ ಒಗೆದು ಕೆಳಕ್ಕೆ ಬಂದಾಗ ಮೂರು ಗಂಟೆ. ಇದೆಲ್ಲ ತೊಳೆಯೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಬಟ್ಟೆ ಒಗೆದು ಆಚೆ ತೊಳೆದು ಸಿಂಕ್ ಮೇಲೆ ನೀರು ಹಾಕಿ ಇದನ್ನೆಲ್ಲ ಮಾಡೋಷ್ಟ್ರೊಳಗಾಗಿ ಮೂರುವರೆ. ಸ್ನಾನಕ್ಕೆ ಹೋದರೆ ಮತ್ತೆ ಟೈಮ್ ಆಗುತ್ತೆ ಅಂತ ಹೇಳಿಬಿಟ್ಟು ಸ್ನಾನಕ್ಕೆ ಹೋಗೋಣ ಅನ್ನೋಷ್ಟ್ರೊಳಗಾಗಿ ಚಿಕ್ಕಮ್ಮ ನಮ್ಮ ಮತ್ತೆ ತಂಗಿ ಕಾಲ್ ಮಾಡ್ತಾರೆ, ನನಗೆ ಈರುಳ್ಳಿ ಹೂವು ಬೇಕು ಸಂತೇಲಿ ನೋಡು ಅಂತ. ಬಟ್ ನಂಗೆ ಈರುಳ್ಳಿ ಹೂವು ಸಿಗೋದಿಲ್ಲ, ಇಲ್ಲ ಅಂತ ಹೇಳೋಕ್ಕೆ ಹೋಗಿ ನಾಲ್ಕು ನಲ್ವತ್ತೈದರವರೆಗೂ ಅಲ್ಲೇ ಅವ್ರ ಮನೆಯಲ್ಲೇ ಇದ್ದೋಗ್ತೀನಿ. ಆಮೇಲೆ ಬಂದು ನೀರು ಕಾದಿರೋದು ಹಾಗೆ ಇರುತ್ತೆ, ಸ್ವಲ್ಪ ಊಟ ಮಾಡಿ ಟೀ ಕೇಳ್ತಾರೆ, ಟೀ ಕೊಟ್ಬಿಟ್ಟು ನಾನು ಸ್ವಲ್ಪ ಊಟ ಮಾಡಿ ಆಮೇಲೆ ಟೀ ಕುಡಿದು ಸ್ನಾನಕ್ಕೆ ಹೋಗ್ತೀನಿ. ಸ್ನಾನಕ್ಕೆ ಹೋಗೋಷ್ಟ್ರೊಳಗಾಗಿ ಆರು ಗಂಟೆ ಆಗೇ ಹೋಗಿರುತ್ತೆ. ಆರು ಗಂಟೆಗೆ ಸಂತೆಗೆ ಅಕ್ಕಿಗೆ ಆರೂವರೆ ಏಳು ಗಂಟೆ ಅಕ್ಕಿ ಹಾಕ್ಸ್ಕೊಂಬಂದು ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ಇಲ್ಲೆಲ್ಲ ತುಂಬಾ ಗಲೀಜು ಬಿದ್ದಿರುತ್ತೆ, ಇದನ್ನೆಲ್ಲ ಎತ್ತಿ ಹೆಣ್ಮಕ್ಳ ಕೆಲಸ ನೋಡಿ ಎಷ್ಟು ಮಾಡಿದ್ರೂ ಕೆಲಸ ಕರಗೋದಿಲ್ಲ, ಅರಗೋದೇ ಇಲ್ಲ, ಇರೋ ಕೆಲಸ ಅಲ್ಲೇ ಇರುತ್ತೆ. ಹುಡುಕಿ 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 ಹೆಣ್ಮಕ್ಳು ಎಷ್ಟು ಕಷ್ಟಪಟ್ರೂ ಮತ್ತು ಅವ್ರು ಏನು ಮಾಡಿದ್ದಾರೆ ಏನೂ ಮಾಡೇ ಇಲ್ಲ ಅನ್ನೋ ಒಂದು ಲೆವೆಲ್ಗೆ ಆ ಕೆಲಸಗಳು ಅಲ್ಲಲ್ಲೇ ಇರುತ್ತೆ. ಸೊ ಎಷ್ಟು ಹುಡುಕಿದ್ರು ಎಷ್ಟೇ ಕಷ್ಟಪಟ್ರು ಆ ಕೆಲಸದಲ್ಲಿ ಅವ್ರಿಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ನೇ ಇರೋದಿಲ್ಲ ಅಂತಲೇ ಹೇಳ್ಬೋದು. ಸೊ ಇದೆಲ್ಲ ತೊಳೆದಿದ್ದಾಯಿತು. ತೊಳೆದಿದ್ದಾದಮೇಲೆ ಇನ್ನೇನು ಸ್ನಾನಕ್ಕೆ ಹೋಗಬೇಕು ಅಂದ್ಕೊತೀನಿ. ಸ್ನಾನಕ್ಕೆ ಹೋಗ್ಬಿಟ್ಟು ಊಟ ಮಾಡ್ತಾಯಿದ್ದೀನಿ. ನಾ ಐದೂವರೆ ಆಗಿತ್ತು ಆಲ್ರೆಡಿ, ಆದರೂ ಹೊಟ್ಟೆ ಹಸಿತಾಯಿತು. ಸರಿ ಸ್ವಲ್ಪ ಊಟ ಮಾಡಿಬಿಡೋಣ. ಮಧ್ಯಾಹ್ನ ಚಟ್ನಿ ಇತ್ತು, ಮುಲ್ಲಂಗಿ ಚಟ್ನಿ ತುಂಬ ಚೆನ್ನಾಗಿತ್ತು. ಅದಕ್ಕೆ ಊಟ ಮಾಡಿಬಿಟ್ಟು ಹೊಗೆ ಹಾಕಿದೆ, ಯಾಕಂದರೆ ಸೊಳ್ಳೆಗಳಿಗೂ ಆಗುತ್ತೆ. ಆಮೇಲೆ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ದೋ ಒಂದು ಇದಾಕೋಣ ಅಂತ ಯಜಮಾನ್ರು ಅವ್ರ ಪಾತ್ರೆ ಉಜ್ಕೊತಾ ಇದ್ರು. ಅಷ್ಟರೊಳಗಾಗಿ ಇಲ್ಲೆಲ್ಲ ಕೆಲಸ ಆಗಿತ್ತಲ್ಲ, ನಾನು ಫಸ್ಟು ದೇವ್ರಿಗೆ ಕಡ್ಡಿ ಹಚ್ಬಿಟ್ಟು ಆಮೇಲೆ ಹೋಗಿ ಧೂಪ ಹಾಕೋಣ ಅಂತ ಹೂವು ಎಲ್ಲ ಇಕ್ಕಿ ರೆಡಿ ಮಾಡಿದ್ದೆ. ಹೂವು ಎಲ್ಲ ಇಕ್ಕಿ ರೆಡಿ ಮಾಡಿದ್ಮೇಲೆ ಮತ್ತೆ ಎಣ್ಣೆ ಹಾಕಿ ದೀಪ ಹಚ್ಚಿದಾದ ಮೇಲೆ ಆಚೆಯಿಂದ ಧೂಪ ತೊಗೊಂಬಂದು ಆ ಧೂಪದಲ್ಲಿ ಮನೆ ಫುಲ್ಲು ಹೊಗೆ ಆಗುತ್ತೆ. ಆ ಮನೆ ಹೆಂಗೆ ಹೊಗೆ ಆಗಿಬಿಡುತ್ತೆ ಅಂದರೆ ಒಬ್ಬರು ಕಾ ನಿಂತರೂ ಕಾಣೋದಿಲ್ಲ, ಅಷ್ಟು ಹೊಗೆ ಆಗಿರುತ್ತೆ. ಸೊ ಬಾಗಿಲಲ್ಲೇ ಇದಾಕಿ ಇಟ್ಬಿಟ್ಟು, ಲಕ್ಷ್ಮಿಗೆ ತುಂಬ ಇಷ್ಟವಾದದ್ದಂತೆ ಹಾಕಿ ಇಟ್ಬಿಟ್ಟು ಈ ಕಡೆ ಬರ್ತೀನಿ, ಇನ್ನು ಅಕ್ಕಿ ಕಲಸು ಅಂತ ಹೇಳ್ತಾರೆ. ಅಕ್ಕಿನೂ ಕಲ್ಸೋದಕ್ಕೆ ನಾನು ರೆಡಿ ಮಾಡ್ತೀನಿ. ಅಷ್ಟರೊಳಗಾಗಿ ಒಳಗಡೆ ಇರೋ ಪಾತ್ರೆ ಅವೆಲ್ಲ ಉಜ್ಜಾಕೊಂಬಿಡ್ತೀನಿ. ಇಲ್ಲಿ ಮಗು ಬಂದಿದ್ಲು, ಅವಳ ಜೊತೆ ಮಾತಾಡ್ಕೊಂಡು ಅವಳನ್ನ ಸಂತೆ ಕರ್ಕೊಂಡು ಹೋಗ್ತಾಯಿದ್ದೆ. ನನಗೆ ಕೂಡ ಸ್ವಲ್ಪ ಐಟಮ್ ಬೇಕಾಗಿತ್ತು, ಅದಕ್ಕೆ ನಾನು ಅವಳನ್ನ ಸಂತೆ ಕರ್ಕೊಂಡು ಹೋಗ್ತಾ ಇದ್ದಿದ್ದು. ಸಂತೆ ಕರ್ಕೊಂಡು ಹೋಗ್ತಾ ಇರಬೇಕಾದ್ರೆ ಅವಳು ಇವಾಗ ಮಾತಾಡ್ತಾಳೆ ನೋಡಿ, ಎಷ್ಟು ಕ್ಯೂಟಾಗಿ ಮಾತಾಡ್ತಾಳೆ ಅವಳು.
Hello hello.
ಹೇಳು ಹಾಯ್.
ಹಾಯ್.
ಆಮೇಲೆ
ಹಾಯ್.
ಎಲ್ಲಿ ಹೋಗ್ತಾ ಇರೋದು ನಾವು? ಹಾ, ಇಲ್ಲಿ ಹೇಳು, ಎಲ್ಲಿ ಹೋಗ್ತಿರೋದು?
ಎಲ್ಲೋಗ್ತದೆ ಎಲ್ಲೋಗ್ತದೆ ಎಲ್ಲೋಗ್ತಾ ಇದೀವಿ.
ಎಲ್ಲಿ ಹೋಗ್ತಾ ಇದೀವಿ ಹೇಳು, ಹೇಳು. ಎಲ್ಲೋ ಹೋಗ್ತಾ ಇದೀನಲ್ಲ, ಸಂತೆಗೆ ಹೋಗ್ತಾ ಇದೀವಿ. ಅಲ್ಲಿ
ಸಂತೆಗೆ ಹೋಗ್ತಾ ಇದ್ದೀವಿ.
ಏನ್ ತಗೊಂಬರಕ್ ಸಂತೆಯಲ್ಲಿ?
ದಾಳಂಬಿ ಎಲ್ಲ ತಗೊಂಡು
ದಾಳಂಬಿ ಎಲ್ಲ ತಗೊಂಬರ್ತೀಯಾ? ತರಕಾರಿ ಬೇಡ ನಿಂಗೆ?
ತಕ್ಕೊಳ್ಬೇಕು.
ನಿನ್ ಬ್ಯಾಗ್ ಎಲ್ಲಿದೆ?
ಬ್ಯಾಗಿಲ್ಲೈತೆ ಪಪ್ಪ ಐತೆ.
ಪಪ್ಪ ಹತ್ರ ಇದೆಯಾ? ಓಕೆ.
ಸೊ ಇನ್ನು ಸಂತೆ ಅಂತೂ ನೈಟ್ ಟೈಮ್ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಕಡೆ ಲೈಟ್ಗಳು, ತುಂಬ ಜನ ಓಡಾಡ್ತಾ ಇರ್ತಾರೆ. ಇವತ್ತು ತುಂಬ ಕಡಿಮೆ ಇದ್ದಾರೆ ಜನ. ಆ್ಯಕ್ಚುಲಿ ಇಷ್ಟೊತ್ತಿಗೆ ಕಾಲಿಕ್ಕೋದಕ್ಕೂ ಜಾಗ ಇರೋದಿಲ್ಲ, ಅಷ್ಟು ಜನ ಇರ್ತಾರೆ. ಇವತ್ತು ತುಂಬ ಕಡಿಮೆ ಜನ. ಸೊ ನಾನು ಮಗು ಇಬ್ಬರೂ ಹೊರಡ್ತೀವಿ ಹಾಗೇನೆ.
ಸೊ ಇವತ್ತಿನ ವ್ಲಾಗ್ ಕೂಡ ಬೆಳಗ್ಗೆ ಇದ್ದಾಗಿಂದ, ಅಂದರೆ ಸ್ವಲ್ಪ ಲೇಟ್ ಆಯಿತು, ಫೈವ್ ಓ ಕ್ಲಾಕೇ ಎದ್ದೆ. ಬಟ್ ನನಗೆ ಕಾಲು ನೋವು ತುಂಬ ಇತ್ತು. ನಾನು ಆಲ್ರೆಡಿ ಹೇಳ್ದಂಗೆ ತುಂಬ ಅಂದರೆ ತುಂಬ ಕಾಲು ನೋವಿತ್ತು ನನಗೆ. ಒಂಥರ ಪ್ರಾಣ ಹೋಗೋಷ್ಟು ನೋವು ಜಾಸ್ತಿ ಆಗೋಗಿತ್ತು ಕಾಲು. ಅದಕ್ಕೆ ಬೆಳಗ್ಗೆ ಸ್ವಲ್ಪ ಕೆಲಸ ಕೂಡ ಡಿಲೇ, ತುಂಬ ಡಿಲೇ ಮಾಡಿಬಿಟ್ಟೆ ಕೆಲಸನ ಇವತ್ತು. ಸೊ ಹೋಟ್ಲಿನಿಂದ ಬಂದು ಪಾತ್ರೆ ಅದೆಲ್ಲ ಇರುತ್ತೆ ಅಲ್ಲ, ಅದನ್ನೆಲ್ಲ ಮುಗಿಸಿದಾದ್ಮೇಲೆ ಮತ್ತೆ ಕಂಟಿನ್ಯೂಯಸ್ಸಾಗಿ ಕೆಲಸ ಇತ್ತು ಹೋಟೆಲ್ ಹತ್ರ. ನಾನು ಆ್ಯಕ್ಚುಲಿ ಹೇಳಿದ್ನಲ್ಲ, ಹೋಟೆಲ್ ಹತ್ರ ಫೋನ್ ಮಾಡಿದ ತಕ್ಷಣ ಹೋಗಬೇಕಾಗುತ್ತೆ ಅಂತ. ಸೊ ಫೋನ್ ಮಾಡಿದ ತಕ್ಷಣ ಹೋಟೆಲ್ ಹತ್ರ ಹೋಗಿ ಹೋಟೆಲ್ ಹತ್ರ ಹೋಗಿ ಮತ್ತು ಅಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು ಬಂದಮೇಲೆ ಮತ್ತು ಪಾತ್ ಬಟ್ಟೆ ಒಗಿಬೇಕಿತ್ತು. ಬಟ್ಟೆ ಒಗೆದ್ಬಿಟ್ಟು ಬಂದು ಆಚೆ ಎಲ್ಲ ಕ್ಲೀನ್ ಮಾಡಿ ದೇವ್ರ ಬಟ್ಟೆ, ಮುಸ್ರೆ ಬಟ್ಟೆ, ಅದು ಹೋಟೆಲಿಂದ ಬಂದಿದ್ದ ಬಟ್ಟೆ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ವಾಶ್ ಮಾಡಾಕಿ ಮಗಳನ್ನ ಕರ್ಕೊಂಬರಕ್ಕೆ ಹೋದೆ. ಸೊ ಅಲ್ಲಿಂದ ಹಾಗೆ ಮತ್ತು ನಮ್ಮ ಚಿಕ್ಕತ್ತೆ ಅವರು ಕಾಲ್ ಮಾಡಿದರು, ಏನೋ ತರಕಾರಿ ತೊಗೋಬಾ ಅಂತ. ಬಟ್ ತೊಗೊಂಬರೋಕ್ಕಾಗಿರ್ಲಿಲ್ಲ, ಸಿಗಲಿಲ್ಲ ಅಂತ ಹೋಗಿ ಹೇಳ್ಬಿಟ್ಟು ಬರೋಷ್ಟ್ರೊಳಗಾಗಿ ಫೋರ್ ಫಾರ್ಟಿ ಫೈವ್ ಆಗೋಯ್ತು ಅಲ್ಲಿಂದ. ಅಲ್ಲಿಂದ ಹಾಗೆ ನನಗೆ ಒಂದು ಹುಕ್ಸ್ ಬೇಕಿತ್ತು, ಹುಕ್ಸು ತೊಗೊಂಡು ಅಲ್ಲಿಂದ ಬಂದು ಏನು ಹೇಳ್ತಾರೆ ಮತ್ತೆ ಸ್ನಾನ ಮಾಡಿ ಫೈ ಸಿಕ್ಸ್ ಓ ಕ್ಲಾಕ್ ಆಗೋಯ್ತು ನಾನು ಸ್ನಾನ ಮಾಡೋಷ್ಟ್ರೊಳಗೆ. ಸ್ವಲ್ಪ ವೆಯ್ಟ್ ಸುಮ್ಮನೆ ಹಾಗೆ ಫೋನ್ ನೋಡಿಕೊಂಡು ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡಿದೆ. ಆಮೇಲೆ ಟೀ ಎಲ್ಲ ಇಟ್ಟುಬಿಟ್ಟು ಸ್ನಾನ ಮಾಡಿ ದೇವ್ರಿಗೆ ದೀಪ ಹಚ್ಚಿ, ಏನು ಹೇಳ್ತಾರೆ, ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಮನೆಯಲ್ಲಿ ಸಾಂಬ್ರಾಣಿ ಹಾಕೋಣ ಅಂತ ಹೇಳಿ ಸಾಂಬ್ರಾಣಿ ಎಲ್ಲ ಹಾಕಿ ಆಲ್ಮೋಸ್ಟ್ ಮುಗೀತು ಕೆಲಸ ಅಂತ ನೀರೆಲ್ಲ ತೊಗೊಂಬಂದು ಹೋಟೆಲ್ಗೆ ಅಕ್ಕಿ ಹಾಕ್ಸ್ಕೊಂಡು ನೀರು ತೊಗೊಂಬಂದು ಆಲ್ಮೋಸ್ಟ್ ಮುಗೀತು ಕೆಲಸ ಅಂತ ಅಷ್ಟರೊಳಗಾಗಿ ಸಂತೆಗೆ ಹೋಗಿರಲಿಲ್ಲ ಇವತ್ತು. ಸರಿ ಸಂತೆಗೆ ಹೋಗೋಣ ಅಂತೇಳಿ ಸಂತೆಗೆ ಹೋದೆ. ನನ್ನ ತಂಗಿ ಮಗಳಿರ್ತಾಳಲ್ವ, ಅವಳನ್ನ ಕರ್ಕೊಂಡು ಸಂತೆಗೆ ಹೋಗಿ ಅಲ್ಲಿಂದ ಈರುಳ್ಳಿ ಮತ್ತು ಒಂದು ಸ್ವಲ್ಪ ತರಕಾರಿ, ಯಾವಾಗಲೂ ನಾನು ಮತ್ತು ನಮ್ಮ ಚಿಕ್ಕಮ್ಮ ಹೋಗಿ ತರ್ತಿದ್ವಿ, ಬಟ್ ಇವತ್ತು ಅವರಿಲ್ಲ. ಹಾಗಾಗಿ ಇವತ್ತು ನನಗೆ ಹೋಗೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ಅದಕ್ಕೆ ಹೋಗಿ ಒಂದು ಒಂದು ಐದು ಕೆ ಜಿ ಈರುಳ್ಳಿ ಹೋಟೆಲ್ಗೆ, ಒಂದು ಅರ್ಧ ಕೆ ಜಿ ಬಟಾಣಿ, ಒಂದು ಅರ್ಧ ಕೆ ಜಿ ಹಣ್ಣುಳಿ ಬೀನ್ಸ್ ಇಷ್ಟೇ ತೊಗೊಂಡಿದ್ದು. ಹೂವು, ಪಲಾವ್ ಸಾಮಾನು ಇಷ್ಟು ತೊಗೊಂಡು ಬಂದುಬಿಟ್ಟೆ. ಇನ್ನು ಏನಿದ್ರು ಮುದ್ದೆ ಮಾಡಬೇಕು, ಸಾಂಬಾರು ಬಿಸಿ ಇಡಬೇಕು, ಸ್ವಲ್ಪ ಅನ್ನ ಒಂದು ಅರ್ಧ ಗ್ಲಾಸ್ ಅಕ್ಕಿ ಇಟ್ಕೊಂಡ್ರೆ ಇವತ್ತಿನ ಕತೆ ಕೂಡ ನಂದು ಮುಗೀತು. ಸೊ ಇನ್ನು ಇರೋ ಪಾತ್ರೆ ಎಲ್ಲ ವಾಶ್ ಮಾಡಿ ಮಲ್ಗೋದೇನೆ. ಸೊ ಈ ವಿ ಈ ವ್ಲಾಗ್ ನಿಮಗೆ ತುಂಬಾ ಇದಾಗುತ್ತೆ. ಸಂತೆ ಕೂಡ ಹೋಗಿರೋ ವಿಡಿಯೋಸ್ ಕೂಡ ತುಂಬಾ ಇದೆ. ಸೊ ನನ್ನ ಡೈಲಿ ರೊಟೀನ್, ನಾನು ಎದ್ದಾಗಿಂದ ನನ್ನ ಡೈಲಿ ರೊಟೀನ್ ಹೇಗಿರುತ್ತೆ ಅಂತ ಹೇಳಿ ನಾನು ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟನ್ನು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಯಾಕಂದರೆ ತುಂಬ ಕೆಲಸ ಮಾಡಿಕೊಂಡು ವೀಡಿಯೋಸು ಶೂಟ್ ಮಾಡಿ ಮತ್ತು ಆ ವಿಡಿಯೋನ ಎಡಿಟ್ ಮಾಡಿಕೊಂಡು ಮಾಡೋದು ತುಂಬ ಕಷ್ಟನೇ. ಅಂದರೆ ಹೋಟೆಲ್ ಇರೋರಿಗೆ ಇದ್ರ ಅನುಭವ ಆಗ್ತಾ ಇರುತ್ತೆ. ಸುಮಾರು ಜನ ವೀಡಿಯೋಸ್ ನೋಡೋರೆಲ್ಲ ಯಾರಾದರೂ ಹೋಟೆಲ್ ಆಗಿರ್ಬೋದು, ಇಲ್ಲ ಸ್ವಂತ ಏನಾದರೂ ಒಂದು ಇಟ್ಕೊಂಡಿರ್ತಾರೆ. ಆ ಸ್ವಂತವಾಗಿ ಏನಾದರೂ ಒಂದು ಕೆಲಸ ಇದ್ದರೆ ನಾವು ಮಾಡ್ತಾ ಇರೋ ಕೆಲಸದ ಮೇಲೆ ನಮಗೆ ಎಷ್ಟು ಇದಿರುತ್ತೆ ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಬಟ್ ನನಗೆ ಕಲಿಯೋದಂದರೆ ತುಂಬ ಇಷ್ಟ, ನನಗೆ ಏನಾದರೂ ಮಾಡ್ತಿರಬೇಕು ಅನ್ನೋದು ಇಷ್ಟ. ಸೊ ಈಗ ಒಂದು ಬ್ಲೌಸ್ ಹೊಲ್ದಿದ್ದೀನಿ, ಆ ಬ್ಲೌಸ್ಗೆ ಹುಕ್ಸ್ ಹಾಕಿ ಮತ್ತೆ ಇನ್ನೊಂದು ಬ್ಲೌಸ್ ಕಟ್ ಮಾಡಿಡಬೇಕು ಅಂತ. ಬಟ್ ನನ್ನ ಬಾಡಿ ನನ್ನ ಮಾತು ಕೇಳ್ತಿಲ್ಲ, ನನ್ನ ಕಾಲು ನೋವು ಜಾಸ್ತಿ ಇದೆ ಅನ್ನೋ ಕಾರಣದಿಂದ ನನಗೆ ಸ್ವಲ್ಪ ನಿಧಾನ ಆಗ್ತಾಯಿದೆ ಅಷ್ಟೇ ಕೆಲಸ. ಈ ವಿಡಿಯೋ ನಿಮಗೆ ಅಂದರೆ ಹೇಳ್ತೀನಲ್ವ, ತುಂಬ ಜನ ಹೆಣ್ಮಕ್ಳಿಗೆ ಮನೇಲಿ ನಂತರ ನೂರಾರು ಜನ ಹೆಣ್ಮಕ್ಳು ಕಷ್ಟಪಡೋರು ಇರ್ತಾರೆ. ಅಂದರೆ ಎರಡು ದೋಣಿ ಮೇಲೆ ಕಾಲಿಟ್ಟಿರೋ ಥರ ಅಲ್ಲೂ ಮಾಡಬೇಕು, ಇಲ್ಲೂ ಮಾಡಬೇಕು, ಓಡಬೇಕು, ಅದರಲ್ಲಿ ನಮ್ಮ ಹೆಲ್ತ್ ಇಶ್ಯೂಸು, ಮನೆ ಅದು ಎಲ್ಲ ನೋಡಬೇಕು ಅಂದರೆ ಅವ್ರಿಗೆ ನನ್ನ ಸ್ಟೋರಿ ನಿಮ್ಮ ಅಂದರೆ ಆ ಥರ ಕಷ್ಟಪಡ್ತಾರೋರ್ಗೆ ಒಂದೇ ಅಚ್ ಆಜು ಬಾಜು ಅಲ್ಲಿರುತ್ತೆ. ಸೊ ಆಗ ರಿಮೆಂಬರ್ ಕೂಡ ಆಗುತ್ತೆ, ನಾವು ಕೂಡ ಇಷ್ಟೇ ಕಷ್ಟಪಡ್ತಾ ಇದ್ದೀವಿ ಅಂತ. ಸೊ I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಪೂರ್ತಿ ವಿಡಿಯೋನ ನೋಡಿ, ನನಗೆ ಹೆಚ್ಚಿನ ಸಪೋರ್ಟ್ ಕೊಡಿ. Already four five months complete ಆಗ್ತಾ ಇದೆ ಮೋನೋ ಆನ್ ಆಗಿ. ಇನ್ನು ನಂದು ಗೂಗಲ್ ಪಿನ್ ಅಪ್ಲಿ ಹಾಕೋದಕ್ಕೆ ಕೂಡ ನಂದು ಡಾಲರ್ ಕಂಪ್ಲೀಟ್ ಆಗಿಲ್ಲ. ದಯವಿಟ್ಟು ಫುಲ್ಲು ವಿಡಿಯೋಸ್ ನೋಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಇನ್ನೂ ನನ್ನ ಚಾನಲಲ್ಲಿ ಮೆಂಬರ್ಶಿಪ್ ಜಾಯಿನ್ ಬಟನ್ ಇದೆ, ಅದ್ರ ಬಗ್ಗೆ ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ ದಯವಿಟ್ಟು ಚಾನಲ್ ಮೆಂಬರ್ಶಿಪ್ ಆಗಬೇಕು ಅಂದರೆ ನೀವು ಜಾಯಿನ್ ಬಟನ್ ಕೂಡ ತೊಗೋಬೋದು. ಪ್ಲೀಸ್ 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 ನನ್ನ ವೀಡಿಯೋಸ್ನ ನೋಡಿ, ನನಗೆ ಸಪೋರ್ಟ್ ಮಾಡಿ. ನಿಮಗೆ ಯಾವ ರೀತಿ ವೀಡಿಯೋಸ್ ಬೇಕು ಅಂತ ಹೇಳಿ ನನಗೆ ಕಾಮೆಂಟ್ ಹಾಕಿದ್ರೆ ಖಂಡಿತವಾಗ್ಲೂ ನಾನು ವೀಡಿಯೋಸ್ ಮಾಡಿ ಹಾಕೋದಕ್ಕೆ ನಾನು ಖಂಡಿತವಾಗ್ಲೂ ಟ್ರೈ ಮಾಡ್ತೀನಿ. ನಾನು ಅದೇ ಥರ ವೀಡಿಯೋಸ್ ಕೂಡ ಮಾಡ್ತೀನಿ. ಇನ್ನು ಮುಂದೆ ಡೈಲಿ ವ್ಲಾಗ್ಸ್ ಅಂದರೆ ಪ್ರತಿದಿನ ನಾನು ಏನೆಲ್ಲ ಕೆಲಸ ಮಾಡ್ತೀನಿ ಅದ್ರ ಬಗ್ಗೆ ನಾನು ಡೈಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತಾ ಇರ್ತೀನಿ. Thank you so much ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕಾಗಿ. Love you all, bye bye.